ಹಾಯ್ ಹಲೋ ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಒಂದು ಸ್ವಲ್ಪ ಹಿಂದಿನ ದಿನವೂ ಮನೆ ಕ್ಲೀನೆಲ್ಲ ಮಾಡಿ ಭಯಂಕರ ಸುಸ್ತಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಬೆಳಗ್ಗೆನೇ ಏನು ಚಪಾತಿ ರೊಟ್ಟಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬಿಸಿಬೇಳೆ ಬಾತ್ ಮಾಡಿದ್ದೆ ನೋಡಿರಿ. ನಂಗೊಂದು ಸ್ವಲ್ಪ ಕೈ ಪೇನ್ ಇತ್ತು ಅನ್ನೋ ಕಾರಣಕ್ಕೆ ರಾಜುನ ಮಾಡಾಕೊಂತಿದ್ರು. ಬೇಳೆ ಬೇಯಿಸಿ ಇಟ್ಟೆ, ಅದಾದಮೇಲೆ ಬಿಸಿಬೇಳೆ ಬಾತ್. ಈ ರೈಸ್ ಐಟಮ್ ಮಾಡೋದ ಕಡಿಮೆ ಆಗಿತ್ತು, ಬಟ್ ಇತ್ತೀಚೆಗೆ ಒಂದು ಸ್ವಲ್ಪ ಅನಿವಾರ್ಯ ಆಗಿಬಿಟ್ಟೈತಿ. ಅರ್ಜೆಂಟಿಗೆ ಅಂತ ಹೇಳಿದ್ರೆ ಮಾಡಲೇಬೇಕಾಕತಿ ಬೆಳಗ್ಗೆ ತಿಂಡಿಗೆ. ಹಾಗಾಗಿ ರಾಜುನ ಬಿಸಿಬೇಳೆ ಬಾತ್ ಮಾಡಾಕೊಂತಿದ್ರು ನೋಡಿರಿ. ಈ ಮನೆ ಸ್ವಚ್ಛ ಮಾಡತ್ಲೇನ ಸ್ವಚ್ಛ ಮಾಡೋದೇನೋ ಇರಲಿ, ಯಪ್ಪ ದೇವ್ರೇ ಸಾಕು ಸಾಕು ಅನ್ಸಿ ಹೋಗ್ಬಿಡ್ತೈತೆ ಹೋರತ್ಲ. ಅದು ನಾವು ಯಾವಾಗಲೂ ಮಾಡ್ಕೊತ ಇರಂಗಿಲ್ಲಲ್ಲ, ಹಾಗಾಗಿ ಈ ಆರು ತಿಂಗ್ಳಿಗೆ ಒಮ್ಮೊಮ್ಮೆ ಹಿಂಗೆ ಮಾಡ್ಕೊಂತ ಕುಂತ್ವಿ ಏನತ್ಲೆ ಕೈಯೆಲ್ಲ ಎತ್ತಕ್ಕೆ ಬರಲ್ಲ, ಆ ನಮೂನಿ ಆಗಿ ಹೋಗಿರ್ತಾವೆ. ಹಾಗಾಗಿ ರೊಟ್ಟಿ ಚಪಾತಿ ಅಂತೂ ಬೆಳಗ್ಗೆ ಹಮ್ಕೆನಕ ಹೋಗಲಿಲ್ಲ. ಸುಮ್ಮ ಬಿಸಿಬೇಳೆ ಬಾತ್ ನಾವು ಮಾಡೋದು ಕಡಿಮೆ ಅಲ್ಲ, ಹಾಗಾಗಿ ಪ್ಯಾಕಿಗೆ ತರೋದು, ಪೌಡ್ರ್ ಮಾಡಿ ಇಟ್ಕೊಳೋದು ಅದೆಲ್ಲ ಏನು ಮಾಡೋಕೆ ಹೋಗಂಗಿಲ್ಲ. ಯಾವಾಗ ಬೇಕು ಅವಾಗ ಒಂದು ಟೆನ್ ರುಪೀಸ್ ಪ್ಯಾಕ್ ತಗೊಬಂದು ಮಾಡ್ಕೊಂತೇವೆ ಅಷ್ಟೆ. ಅವು ಈಗ ಇವತ್ತು ಮಾಡಿದ್ವಿ ಅಂದ್ರೆ ಮತ್ತೊಂದು ನಾನು ಒಂದು ಮೂರು ನಾಲ್ಕು ತಿಂಗಳು ನಾಲ್ಕೈದು ತಿಂಗಳ ಮಟ್ಟ ನಾನು ಮತ್ತೆ ಮಾಡೋದೇ ಇಲ್ಲ. ಆ ಪ್ಯಾಕ್ಗಳೆಲ್ಲ ಎಕ್ಸ್ಪೈರಿ ಆಗಿ ಹೋಗ್ಬಿಡ್ತವೆ. ಆ ಕಾರಣಕ್ಕೆ ಮಾಡೋಕೆ ಹೋಗಲ್ಲ, ತರಕ್ಕೆ ಹೋಗಲ್ಲ ನೋಡಿರಿ ದೊಡ್ಡ ದೊಡ್ಡ ಪ್ಯಾಕ್. ಬಿಸಿಬೇಳೆ ಬಾತ್ ರೆಡಿ ಆಯ್ತು ನೋಡಿರಿ. ಅದನ್ನ ಅದ್ರ ಜೊತೆಗೆ ಮೊಸರು ಬಜ್ಜಿ ಮತ್ತು ಮಿಕ್ಚರು ತೊಗೊಬಂದಿದ್ದೆ. ಮಿಕ್ಚರ್ ಏನು ಹಾಕ್ಯಲಿಲ್ಲ, ಮೊಸರು ಬಜ್ಜಿ ಸೌತೆಕಾಯಿ ಇಟ್ಕೊಂಡೆ. ಕಂಪಲ್ಸರಿ ಸೌತೆಕಾಯಿ ಅಂದರು ಎಲ್ಲದಕ್ಕೂ ಬೇಕೇ ಬೇಕು, ಡೈಜೆಷನ್ಗೂ ಚೆನ್ನಾಗಿ, ಈಗ ಬಿಸಿಲಿಗೆ ತಂಪು ಆಕತಿ ಅಂಥೇಳಿ. ಅದಾದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇದು ಗುರುವಾರ ಶುಕ್ರವಾರದ ಎರಡು ದಿನದ ವ್ಲಾಗ್ನ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಸಾಯಿಬಾಬನ ಟೆಂಪಲಿಗೆ ಹೋಗ್ತಿದ್ನಲ್ಲ, ಸೊ ಹಂಗಾಗಿ ಟೆಂಪಲಿಗೆ ಹೋಗ್ತಾಯಿದ್ದೆ ನೋಡಿರಿ. ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಟೆಂಪಲ್ಲಿಗೆ ಹೋಗಿ ಬಂದೆ. ಅಲ್ಲೆಲ್ಲ ಏನು ವಿಡಿಯೋ ಗಿಡಿಯೋ ತೊಗೊಳಕ್ಕಾಗಲಿಲ್ಲ. ಹೋಗಿ ಬಂದು ಆದಮೇಲೆ ಕೆಳಗಡೆ ಹೂ ಬಂದಿದ್ವು, ನಮ್ಮ ತರಕಾರಿಯನ್ನ ಹೂ ತೊಗೊಂಬಂದಿದ್ದು, ಹಬ್ಬಕ್ಕೆ ಹೂ ಹೇಳಿದ್ವಿ. ಸೊ ಹಂಗಾಗಿ ಹೂ ತೊಗೊಂಬಂದ. ಸೊ ಹೂ ತೊಗೊಂಡ್ರಾಯ್ತು ಅಂಥೇಳಿ ಕೆಳಗಡೆ ಹೊರಟಿದ್ದೆ ನೋಡಿರಿ. ಸೊ ನೋಡಿರಿ ನಮ್ಮ ನಾನು ಯಾವ ಥರ ಸಾರಿ ಹಾಕ್ಕೊಂಡಿದ್ದೆ ಅಂತೇಳಿ ಜಸ್ಟ್ ಒಂದು ಸ್ವಲ್ಪ ಕ್ಲಿಪ್ ತೋರಿಸ್ತಾ ಇದ್ದೇನೆ ಅಷ್ಟೇ. ಸೊ ಹೂ ಬಂದ್ವು, ಕಲರ್ ಕಲರ್ ಹೂ ಇದ್ವು. ಹಾಗಾಗಿ ಅಣ್ಣನ ಹತ್ರ ಹೂ ತೊಗೊಂಡು ತಂದು ಕೊಟ್ಟು ಹೋದ ಅಣ್ಣ. ಹೂ ಎಲ್ಲ ಹೂನು ಹಬ್ಬಕ್ಕೆ ಬೇಕಲ್ರಿ, ಮತ್ತೀಗ ಹೂ ಎಷ್ಟಿದ್ರು ಸಾಲದು, ಹಾಗಾಗಿ ಹೂ ತೊಗೊಂಡೆ. ಹೇಳ್ತಾ ಇದ್ದೆ ನೆಕ್ಸ್ಟ್ ಸ್ಯಾಟರ್ಡೆ ಹಂಗೆ ಮತ್ತೇನಾರು ಮಲ್ಲಿಗೆ ಹೂವು ಅದನ್ನ ತಂದು ಕೊಡೋಣ ಅಂತ. ಹೂನಕ್ಕ ಒಂದು ಫೋನ್ ಮಾಡು ತರ್ತಾನಂತ ಅಂದನ್, ಸುದ್ದಿನೇ ಇಲ್ಲ ನೋಡ್ರಿ ಒಂದಂತರು. ಅದಾದಮೇಲೆ ಸಂಜೆಗೆ ನೀವು ತಂಬ್ಲೈನ್ ನೋಡಿ ನೋಡಿ ಗೊತ್ತಾಗಿರ್ತದೆ ನಿಮ್ಗೆ. ಯುಗಾದಿ ಹಬ್ಬಕ್ಕೆ ಶಾಪಿಂಗು ಅಂತ ಹೇಳಿದ್ರೆ ನಂದೇನು ಇರಲಿಲ್ಲ ಆ್ಯಕ್ಚುಲಿ. ನನ್ನ ಹತ್ರ ಸೀರೆ ಇತ್ತು, ಹಾಗಾಗಿ ನಾನು ಸೀರೆ ಸೀರೆ ನೋಡಿರಲ್ಲ ನೀವು, ಸುಮಾರು ಸೀರೆ ಇದು, ಅದಕ್ಕೆ ಸೀರೆ ಹಾಕೊಂಡ್ರಾಯ್ತು ಅಂಥೇಳಿ ಏನು ಡ್ರೆಸ್ ಗಿಸ್ ಏನು ತಗೊಳೋದು ಏನು ಬೇಡ ಅಂತ ಈ ಸಲ ಅವಾಯ್ಡ್ ಮಾಡಿದೆ. ಹಾಗಾಗಿ ರಾಜು ರೆಡಿಯಾಗಿ, ರಾಜುಗೆ ಆ್ಯಕ್ಚುಲಿ ಎರಡು ವರ್ಷ ಹತ್ತತ್ರ ಎರಡು ವರ್ಷನ ಆಗಕ್ಕೆ ಬಂತು. ಹೋದ ವರ್ಷ ಬರ್ತಡೇಗೆ ನಾನು ಅದನ್ನ ಮಾತಾಡೇನಿ, ಮ್ಯೂಟ್ ಆಗೈತೆ ಅದು. ಬರ್ತಡೇಗೆ ಒಂದು ಪ್ಯಾಂಟ್ ಕೊಡಿಸಿದ್ದೆ ಸೆಪ್ಟೆಂಬರ್ಗೆ, ನಾಳೆ ಸೆಪ್ಟೆಂಬರ್ ಬಂದ್ರೆ ಒಂದು ವರ್ಷ ಆಗಕ್ಕೆ ಬಂತು. ದೀಪಾವಳಿಗೆ ಬಟ್ಟೆ ತೊಗೊತಿದ್ದ. ಈ ಸಲ ದೀಪಾವಳಿಗೆ ಈಗ ಒಂದು ಎರಡು ಮೂರು ವರ್ಷನೇ ಆಗಕ್ಕಂತ ದೀಪಾವಳಿಗೂ ಸಹ ತಗೊಳಕ್ಕೆ ಆಗ್ತಾಯಿಲ್ಲ. ಕಂಪಲ್ಸರಿ ನಮ್ಮ ತಮ್ಮ ಇಬ್ಬರು ಅಳಿಯಂದ್ರಿಗೂ ಮತ್ತು ಇಬ್ಬರು ನಮ್ಮಿಬ್ಬರು ಹೆಣ್ಮಕ್ಳಿಗೂ ಅಕ್ಕ ತಂಗಿಯರಿಗೂ ದೀಪಾವಳಿಗೆ ಅವನ ಬಟ್ಟೆ ತಂದು ಬಿಡ್ತಾನಲ್ಲ, ಹಾಗಾಗಿ ದೀಪಾವಳಿಗೂ ಸಹ ಬಟ್ಟೆ ತಗೊಳಕ್ಕೆ ಆಗಿಲ್ಲ. ಯುಗಾದಿ ಕೊಡಿಸಿದ್ದೆ, ಹೋದ ವರ್ಷ ಯುಗಾದಿಗೆ ನಾನೇ ಕೊಡಿಸಿದ್ದು.
ಶ್ರೀರಾಮ ಎಂದರೆ ಅದ ಟ್ರಾಫಿಕ್ನು ತೋರ್ಸಣ, ಹೆಂಗೈತಿ ನೋಡ್ರಿ ಟ್ರಾಫಿಕ್ ಏರಿಯಾ ಅಂತ.
ನನ್ಗೊಂದು ಅದೇನೋ ನಾನು ಕೈಯಲ್ಲಿ ದುಡ್ಡಿಲ್ದಾಗಂತೂ ಓಕೆ. ಸೊ ಈಗ ಹೆಂಗೋ ಒಂದು ಏನೋ ಮಾಡ್ತಾ ಇದ್ದೇವಲ್ಲ ಅನ್ನೋ ಕಾರಣಕ್ಕೆ ಅವ್ನ ಬರ್ತಡೇಗೆ ಮತ್ತು ಯುಗಾದಿಗೆ ಕಂಪಲ್ಸರಿ ನಾನೇ ಕೊಡಿಸ್ಬೇಕು ಅನ್ನೋ ಒಂದು ನನ್ನ ಆಸೆ.
ನಾನೇ ತಗೊಂಡೆ.
ಹಾಗಾಗಿ ಕೊಡ್ಸೋಣ ಅಂಥೇಳಿ ಜುಡಿಯೋದಾಗ ಏನಾರು ಐತಾ ಅಂತ ಹೇಳಿ ನೋಡೋಣ ಅಂತ ಹೋಗಿದ್ವಿ. ಈ ಥರ ಪ್ಯಾಂಟ್ ಚೆನ್ನಾಗಿ ಆಗ್ತಾವೆ ನೋಡಕ್ಕ ತಗ ಅಂತ ಹೇಳ್ತಾ ಇದ್ಲಕ್ಕಿ. ನಾನು ಬೇಡವ ಈಗ ನಾನಂತೂ ಏನು ತೊಗೊಳಂಗಿಲ್ಲ ಅಂದೆ. ರಾಜುಗನ ನೋಡ್ಬೇಕು ಅಂದ್ಕೊಂಡೆ ಕರ್ಕೊಂಡು ಹೋದೆ. ನಿನಗೆ ಇಲ್ಲೆಲ್ಲೂ ಸೂಟ್ ಆಗಲ್ಲ ಬಿಡು, ನೀ ತಗೊಳೋದಿಲ್ಲ ನೋಡಿ ನೀನು ಅಂತ ಅಂದ್ಕೊಂಡೆ ಕರ್ಕೊಂಡು ಹೋದೆ ನಾನು. ಅದು ಹಂಗೆ ಆತ ಏನೋ ನೋಡ್ರಿ, ಅವನಿಗೆ ಅವ್ನ ಟೇಸ್ಟಿಗೆ ಅವೆಲ್ಲ ಝುಡಿಯೋದಾಗ ಅದೇ ಹೇಳ್ತೇನಲ್ಲ, ನೋಡೋಕೆ ಬ್ರ್ಯಾಂಡೆಡ್ ಬಟ್ ಬಟ್ಟೆ ಮಾತ್ರ ಒಂಥರ ಲೈಟ್ ಲೈಟಾಗಿ ಒಂಥರ ಹಳೆ ಹಳೆ ಕಂಡಂಗೆ ಕಾಣಿಸ್ತವು. ಅವೆಲ್ಲ ನಮಗೆ ಇಷ್ಟನೂ ಆಗಂಗಿಲ್ಲ ಅಂತ ನಾನು ರಾಜು ಹೋದ್ವಿ, ಒಟ್ಟಲ್ಲಿ ನೋಡಿದ್ವಿ. ಬಟ್ ಯಾವುದು ಅವನಿಗೆ ಲೈಕು ಆಗಲಿಲ್ಲ, ಇಷ್ಟನೂ ಅಂತ ಅನ್ನಿಸ್ಲೇ ಇಲ್ಲ. ನಾವು ಮಾಮೂಲಿ ತೊಗೊಳ್ಳೋ ಹತ್ರನ ತೊಗೊಂಡ್ರಾತು ಅಂತಂದು. ಅದ್ರಾಗ ಆಫೀಸ್ ಕೆಲಸ ಒಂದು ಬ್ಯುಸಿ ಆಗಿಬಿಟ್ಟಾನ ಅವನು ಮಾರ್ಚ್ ತಿಂಗಳು ಒಂದು. ಹಾಗಾಗಿ ನೋಡಿದ್ವಿ, ಆಗಲಿಲ್ಲ. ಹಾಗಾಗಿ ವಾಪಸ್ ಬರಾಕುಂತಿದ್ವಿ. ಇಲ್ಲಿ ನೋಡ್ರಿ, ಇದೊಂದು ಟಿಕ್ಸು ಹತ್ತೈತಿ ನನ್ನ ಕಾಲಿಗೆ. ನನ್ನ ಕಾಲಿಗೆ ಬಿಡ್ಸಕ್ಕೆ ಅವನು, ಅವ್ನ ಕಾಲಿಗೆ ಬಿಡ್ಸಕ್ಕೆ ನಾನು ಅಂಥೇಳಿ ಒಂದು ಎರಡು ಮೂರು ನಿಮಿಷ ನಮ್ದು ಇದು ಆಗೋತು ನೋಡ್ರಿ. ಸೊ ನೆಕ್ಸ್ಟ್ ದಿನ ಕಂಟಿನ್ಯೂ ಮಾಡಿದೆ ನಾನು, ತೊಗೊಂಬರೋಕ್ಕಾಗಲಿಲ್ಲ, ಹಾಗೆ ಬಂದ್ವಿ. ಹಾಗಾಗಿ ಏನು ಶೇರ್ ಮಾಡ್ಕೊಂಡಿಲ್ಲ. ನಾನೊಂದು ಬ್ಯಾಗ್ ತೊಗೊಂಡೇನಿ, ಶೇರ್ ಮಾಡ್ತೀನಿ. ಬ್ಯಾಗು ಟೀ ಶರ್ಟ್ ತೊಗೊಂಡಿದ್ದೀನಿ ನಾನು, ಅವನೇನು ತೊಗೊಳ್ಳಿಲ್ಲ. ಮತ್ತು ಮಾರನೇ ದಿನ ಶುಕ್ರವಾರ ದಿನ ದೋಸೆ ಮಾಡಿದ್ದೆ. ಸುಮಾರು ದಿನ ಆಗಿತ್ತು ಆಲೂಗಡ್ಡೆ ಪಲ್ಯ ಮಾಡ್ದೇ. ನಮ್ಮ ಮನೇಲಿ ಆಲೂಗಡ್ಡೆ ಪಲ್ಯ ಮಾಡೋದೇ ಕಡಿಮೆ ಅಲ್ಲ, ನಾವು ಗ್ಯಾಸ್ಟ್ರಿಕ್ಕು ಅದೊಂಥರ ಊತ ಅನ್ನೋದಕ್ಕೆ ಆಲೂ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ವಿ. ಬಟ್ ಭಾಳ ದಿನ ಆಗಿತ್ತು, ಮೊನ್ನೆ ತೊಗೊಂಡಿದ್ದೆ. ಮಸಾಲೆ ದೋಸೆ ಥರ ಆ ಟೇಸ್ಟೇ ಕಳ್ಕೊಂಬಿಟ್ಟೇನೇನೋ ಅಂತ ಅನಿಸ್ತಾ ಇತ್ತು. ಮಸಾಲೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ತಿನ್ನಬೇಕು ಅಂಥೇಳಿ ನಾನು ಅವಾಗವಾಗ ಎಲ್ಲರೂ ಹೋಟೆಲ್ಗೆ ಹೋದಾಗಾದರೂ ತಿಂತಿದ್ವಿ. ಬಟ್ ಇತ್ತೀಚೆಗೆ ಹೋಗೋದು ಬಿಟ್ಬಿಟ್ಟೇವಿ. ಮಸಾಲೆ ದೋಸೆನೂ ತಿಂದೇ ಇಲ್ಲ. ಹಾಗಾಗಿ ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಚಟ್ನಿ ಮಾಡಿದ್ದೆ ನೋಡಿರಿ, ಚೆನ್ನಾಗಾಗಿತ್ತು. ದೋಸೆ ಚಟ್ನಿ ಎಲ್ಲ ತಿನ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಮತ್ತು ಇಡೀ ದಿನ ಕೆಲಸನೂ ಆಯಿತು. ಸಂಜೆಗೆ ಏನಾಯಿತು, ರಾಜುನಿಗೂ ಬರೋಕ್ಕೆ ಹೇಳಿದ್ದೆ. ಅವನು ಒಂದು ಆರೂವರೆ ಹಂಗೆ ಬಂದರು. ಬಂದ ತಕ್ಷಣ ನಡಿ ಮತ್ತು ಬಟ್ಟೆ ತಗೊ ಬಂದುಬಿಡೋಣ, ಇನ್ನೇನು ಶನಿವಾರ ದಿನ ಇಲ್ಲೆಲ್ಲ ಸೇಟುಗಳ ಅಂಗಡಿ ಕ್ಲೋಸ್ ಇರ್ತಾವೆ, ಅದಕ್ಕೆ ಹೋಗೋಣ ಅಂತ ಹೇಳಿ ಈಗ ಹೊರಟಿದ್ದೇವೆ ನೋಡಿರಿ. ಅಲ್ಲಂತೂ ಸಿಗಲಿಲ್ಲ. ಸೊ ಇಲ್ಲರ ನೀನು ಯಾವಾರ ಒಂದು ಜೊತೆ ತೊಗೊಳ್ಳೇಬೇಕು, ಏನ ಹಾಕೋದು ತೊಗೊಳೋದೇ ಯುಗಾದಿ ಹಬ್ಬಕ್ಕೆ ಮತ್ತು.
ದೀಪಾವಳಿಗೆ. ಸೊ ದೀಪಾವಳಿನೂ ಈಗ ಸ್ಕಿಪ್ ಮಾಡಕತ್ಬಿಟ್ಟು ನೀನು, ಯುಗಾದಿ ತಗೊಳ್ಳೇಬೇಕು ನೀನು ಅಂಥೇಳಿ. ಸೊ ತಗೊಳ್ಳೋಣ ಅಂತ ಹೇಳಿ ಹೊಂಟೇವಿ ನೋಡ್ರಿ. ಅಲ್ಲಿ ಹೋದ್ವಿ, ನಾವು ಯಾವಾಗಲೂ ತೊಗೊಳೋ ಒಂದು ಶಾಪಿಗೆನ ಈಗ ಹೊಂಟೇವಿ ನೋಡ್ರಿ.
ಹೆಂಗ್ ಮಾಡಿ ನೋಡಿ ತೋರಿಸ್ತೇನೆ ನಾನು.
ಸೊ ವಿಡಿಯೋ ಮಾಡಾಕತ್ತಾನಿ, ಸುಮ್ಮನೆ ಚಂದಕ್ಕಿರು ಅಂತ ಅಂದಿದ್ದಕ್ಕೆ ಅಷ್ಟು ಫನ್ನಿ ಫನ್ನಿ ಮಾಡ್ತಾಯಿದ್ದ. ಸೊ ಹೋದ್ವಿ, ನಾನು ಯತ ಯಾವಾಗಲೂ ತೊಗೊಳಕ್ಕೆ ಅವ್ನು ತೊಗೊತೇನಲ್ಲ, ಬರ್ತಡೇಗೆಲ್ಲ ಹೋಗಿ ತೊಗೊಬಂದಿದ್ನಲ್ಲ. ಸೊ ಅಲ್ಲಿ ಯುಗಾದಿಗೆ ತೊಗೊಂಡಿದ್ವಿ, ಬಟ್ ಅವೆಲ್ಲ ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ. ಬಟ್ ಬರ್ತಡೇ ಶೇರ್ ಮಾಡಿದ್ನಲ್ಲ, ಆ ಶಾಪ್ಗೆ ಹೋದೆ. ಅಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದ. ಅವನ ಹತ್ರ ಕಲೆಕ್ಷನ್ ಚೆನ್ನಾಗಿರ್ತವು. ಸೊ ಈ ಗ್ರೀನ್ ಚೆನ್ನಾಗಿತ್ತು ಶರ್ಟ್ ನೋಡ್ದೆ, ಬಟ್ ಭಯಂಕರ ಏನಾಗಿತ್ತು, ದಪ್ಪ ಇದೆ, ಬೇಸಿಗೆ ಹಾಕೊಂಡು ಇರೋಕ್ಕಾಗಲ್ಲ ಅಂತ ಹೇಳಿ ನೋಡ್ರಿ ಒಂದು ಏನಂದರೆ ಟ್ರಯಲ್ ಮಾಡಿದ್ದಾನೆ. ಆ ಹುಡುಗರು ಪರಿಚಯ ಎಲ್ಲ ನನ್ನ ವ್ಲಾಗ್ಗಳು ನೋಡ್ತಿರ್ತವು, ಹಾಗಾಗಿ ಆ ಹುಡುಗರ ಜೊತೆ ಮಾತಾಡ್ಕೊತ ಫಸ್ಟಿಗಿದ್ದ ಹುಡುಗ ಇಲ್ಲ, ಈಗ ಇವರಿಬ್ಬರು ಬೇರೆ ಬಂದಾರ. ಆ ಓನರಿನ ಹುಡುಗ ಇದ್ದಾನೆ, ಅವನು ಅವನಿಗೆ ಹೇಳಿ ನೀನೇ ಅಲ್ಲ ಓನರ್ ಅಂತ ಫನ್ನಿ ಫನ್ನಿಯಾಗಿ ಬಾ ನಿನ್ನ ಜೊತೆಗೆ ವಿಡಿಯೋ ಮಾಡ್ತೀನಿ, ವಿಡಿಯೋ ತೊಗೊತೀನಿ ಅಂತ ಹೇಳಿ ವಿಡಿಯೋ ತೊಗೊಂಡೆ. ಇದನ್ನೇ ತೊಗೊಂಡ ನೋಡ್ರಿ, ಭಾಳ ಚೆನ್ನಾಗಾಗಿತ್ತು, ಬಟ್ ಸೆಕೆ ಆಕತಿ ಅಂತ ಬೇಡ ಅಂತ ಬಿಟ್ರು.
ಚಂದಾಗೈತಿ ಬಾ, ನೀನ್ ಯಾವ್ದಿಲ್ಲ ಓನರ್, ಕಡಿಮೆ ರೇಟಿಗೆ ಕೊಡ್ಬೇಕು ನೋಡ. ನೋಡ್ರಿ ಈಗ ಬಂದ್ವಿ. ಇವನ್ ರಾಜು ಏನ್ ತಗೊಂಡ, ನಂದು ಯಾವ ಡ್ರೆಸ್ ಅಕ್ಕಿ ನೋಡ್ರಿ ಹ್ಯಾಂಗ್ ಕುಂತಾಳ. ಸೊ ಈಗ ಅಡ್ಗಿ ಏನು ಮಾಡ್ಬೇಕು ಏನು ಬರ್ರಿ ನೋಡೋಣ, ಆಮೇಲೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ ಯಾವ ಡ್ರೆಸ್ ತಗೊಂಡ್ವಿ ಏನು ಅಂತ ಹೇಳಿ. ಬರ್ರಿ ಈಗ ಮೆಂತೆ ಪಲಾವ್ ಮಾಡೋಣ ಊಟಕ್ಕೆ. ಪಲಾವ್ ಮಾಡಕೊಂತೇನಿ, ಮಾಡಕೊಂತಿಲ್ಲ, ಮಾಡಕೊಂತೇವಿ, ಪಲಾವ್ ಮಾಡಕೊಂತೇವಿ ನೋಡ್ರಿ. ಟಂಟಡಾನ್.
ತಡಿ ತಡೀಲಿ, ಸತ್ಯನ ಹಂಗೆ ಮಾಡ್ತೀವಿ.
Wow, nice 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 nice.
ಮೆಂತ್ಯ ಸೊಪ್ಪಿತ್ತು, ಹೋಗಿ ಬಂದ್ವಲ್ಲ ಲೇಟ್ ಆಗಿಬಿಡುತ್ತೆ, ಆಲ್ರೆಡಿ ಏಳು ಮುಕ್ಕಾಲು ಹಾಗಾಗಿತ್ತು. ಹಾಗಾಗಿ ಶುಕ್ರವಾರ ನಾನು ರೊಟ್ಟಿನೂ ಮಾಡೋಂಗಿಲ್ಲ ನನ್ನ ಕಾರಣಕ್ಕೆ ಮೆಂತ್ಯ ಸೊಪ್ಪು ಚೆನ್ನಾಗಿತ್ತು, ನಾಟಿಗೆ ಮೆಂತ್ಯ ಸೊಪ್ಪು ಸಿಕ್ಕಿತ್ತು, ಹಾಗಾಗಿ ಮೆಂತ್ಯ ಪಲಾವ್ ಮಾಡಿದ್ರಾತಂಥೇಳಿ ಮೆಂತ್ಯ ಪಲಾವ್ ಮಾಡಕ್ಕೆ ಕುಂತ್ವಿ ನೋಡ್ರಿ. ಇನ್ನು ನಮ್ಮ ಅಣ್ಣನ ಮಗಳು ಸೊ ಯಾಕೆ ಇಲ್ಲಿದ್ದಾಳೆ ಅಂತ ಹೇಳಿದ್ರೆ, ಅವಳಿಗೀಗ ಇಂಟರ್ನ್ಶಿಪ್ ಸ್ಟಾರ್ಟ್ ಆಯಿತು. ಇಷ್ಟು ದಿನ ಅಸೈನ್ಮೆಂಟು ಅದು ಇದು ಅಂತ ಹೇಳಿ ಹೇಳ್ತಾ ಇದ್ಲು. ಈಗ ಇಂಟರ್ನ್ಶಿಪ್ ಅಂತ ಅವಳಿಗೆ ಒಂದು ಇಷ್ಟು ಅವರ್ಸು ಇಷ್ಟು ತಿಂಗಳು ಅಂತೇಳಿ ಇಂಟರ್ನ್ಶಿಪ್ ಕಾಲೇಜ್ ಒಳಗೆ. ಸೊ ಹಂಗಾಗಿ ಬಂದಿದ್ದಾಳೆ. ಪಿ ಜಿ ಹೋಗಿದ್ಲು, ಪಿ ಜಿ ಬೇಡ, ಏನು ಪಿ ಜಿ ಹೋಗ್ತಿ ಇಲ್ಲೇ ಇರವ ಅಂಥೇಳಿ. ಸೊ ಜೊತೆಗೇನೆ ಇಟ್ಕೊಂಡೆ ನಾನು ಒಬ್ಬಾಕಿನ ಆಗ್ತೇನೆ ಅಂಥೇಳಿ. ಅವಳು ಈವ್ನಿಂಗ್ ಇರಲಿಲ್ಲ, ಅವಳು ಡ್ಯೂಟಿಗೆ ಹೋಗಿದ್ಲು. ಸೊ ಅವಳು ಈಗ ಬಂದು ಕುತ್ಕೊಂಡಿದ್ಲು ನಾವು ಬಂದಾಗ. ಫೈನಲಿ ಪಲಾವ್ ರೆಡಿ ಆಯ್ತು ನೋಡ್ರಿ, ಪಲಾವ್ ಊಟ ಮಾಡ್ಬೇಕೀಗ. ಸೊ ಮೂರು ಜನಕ್ಕೂ ಪಲಾವ್ ಹಾಕ್ಕೊಂಡು ಜೊತೆಗೆ ಹೇಳಿದ್ನಲ್ಲ ಸೌತೆಕಾಯಿ ಬೇಕಾ ಬೇಕು ಎಲ್ಲದ್ರ ಜೊತೆಗೂ ಅಂಥೇಳಿ. ಆಮೇಲೆ ಸೌತೆಕಾಯಿ ಒಂದು ಸ್ವಲ್ಪ ಕ್ಯಾರೆಟ್ ಉಳಿದಿತ್ತು, ಅದನ್ನು ಮೊಸರು ಬಜ್ಜಿ ಮಾಡಿ ಪಲಾವ್ ಊಟ ಮಾಡಕ್ಕೆ ನೋಡ್ರಿ ಈಗ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಿಮ್ಮ ಜೊತೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಪಲಾವ್ ಮಾತ್ರ ಸಖತ್ತಾಗಿ ಬಂದಿತ್ತು. ಅದು ನಾಟಿ ಪಲಾವ್, ನಾಟಿ ಕೊತ್ತಂಬರಿ ಏನೋ ನಾಟಿ ಮೆಂತೆ ಆಗಿದ್ದರಿಂದ.
ಹ್ಞೂ
ಆಮೇಲೆ ಇದೊಂದು ಏನಂದರೆ ಈ ಬಾತ್ರೂಮಲ್ಲಿ ಎರಡು ಬಾತ್ರೂಮಲ್ಲ, ಈ ಹೊರಗಡೆ ಬಾತ್ರೂಮಲ್ಲಿ ಪೇಸ್ಟ್ ಮತ್ತು ಬ್ರಷ್ಷು ಇಡೋಕ್ಕಿರಲಿಲ್ಲ.
ಸರಿ ಹಂಗಾರೆ. ಹ್ಞೂ ನೀಟಾಗಿ ತೋರಿಸು.
ಹಾಗಾಗಿ ನಮ್ಗಂದ್ರೆ ಇಬ್ಬರಿಗೆ ಆ ಕಡೆ ರೂಮಲ್ಲಿರೋ ಅಟ್ಯಾಚ್ ಬಾತ್ರೂಮೇ ಯೂಸ್ ಮಾಡ್ಕೊತಿದ್ವಿ. ಇವಳು ಬಂದಾಳಂದ್ರೆ ಬೆಳಗ್ಗೆ ಅರ್ಜೆಂಟ್ ಆಗ್ತೈತಲ್ಲ ಅನ್ನೋ ಕಾರಣಕ್ಕೆ ಒಂದು ಪೇಸ್ಟು ಬ್ರಷ್ ಇಡಾಕೂ ಯಾರು ಬಂದ್ರೂ ಚಲೋ ಆಕತಿ ಅನ್ನೋ ಕಾರಣಕ್ಕೆ. ಆಮೇಲೆ ಈ ರೂಮ್ನಾಗ ಒಂದು ಮಿರರ್ ಇರಲಿಲ್ಲ. ನಮ್ದು ಇರೋ ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಏನು ಡ್ರೆಸ್ಸಿಂಗ್ ಟೇಬಲ್ಲು ಮಿರರ್ ಇತ್ತು, ಬಟ್ ಇಲ್ಲಿಗೊಂದು ಮಿರರ್ ಇರಲಿಲ್ಲ. ಹಾಗಾಗಿ ಇಲ್ಲಿಗೊಂದು ಮಿರರು ಮತ್ತು ಒಂದು ಪೇಸ್ಟು ಬ್ರಷ್ಷು ಇಡೋಕೆ ಅಲ್ಲಿಗೊಂದು ಇರಲಿಲ್ಲ ಅನ್ನೋ ಕಾರಣಕ್ಕೆ ಅದನ್ನೊಂದು ತೊಗೊಂಡು ಬರೋಣ ಅಂಥೇಳಿ ಬ ಇದು ತೊಗೊಬಂದ್ವಲ್ಲ. ಅವ್ನಿಗೆ ಬಟ್ಟೆ ತರಕ್ಕೆ ಹೋಗಿದ್ನಲ್ಲ ಆವಾಗಲೇ ತೊಗೊಂಬಂದೆ. ಬಟ್ ಅಲ್ಲೆಲ್ಲೂ ನಾನೇನು ವಿಡಿಯೋ ಎತ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಒಂದು ಆಗಿತ್ತಲ್ಲ, ಬೇಗ ಬೇಗ ತೊಗೊಂಡು ಬಂದ್ವಿ. ಸೊ ಇದೊಂದು ಮಿರರ್ ಒಂದು ಗೋಡೆಗೆಲ್ಲ ಅಂಟಿಸ್ಬಿಟ್ರೆ ಗೋಡೆ ಎಲ್ಲ ಹಾಳಾಗ್ಬಿಡ್ತೈತಿ. ಅದಕ್ಕೆ ಏನು ಮಾಡೋಣ, ಇಲ್ಲೇ ಕಬೋರ್ಡ್ಗೆ ಅಂಟಿಸ್ಬಿಡೋಣ. ಏನು ಈಗ ಸ್ವಲ್ಪ ಸ್ವಲ್ಪ ಈಗ ಜಸ್ಟ್ ಈಗ ಒಂದು ಸ್ವಲ್ಪ ಆದರೆ ಸಾಕು. ಆಮೇಲೆ ಏನಾದರೂ ಇಲ್ಲಿ ಮಾಡಿಸ್ಬೇಕಾದ್ರೆ ಒಂಚೂರು ಏನಾದ್ರು ಮಾಡಿಕೊಡ್ತಾರೇನೋ ನೋಡೋಣ, ಕೇಳೋಣಂತೆ ಅಂತಂದು ಈಗ ಸದ್ಯಕ್ಕೆ ಇಷ್ಟಿರಲಿ. ಅರ್ಜೆಂಟಿಗೆ ಬೇಕಾಗತ್ತಲ್ಲ. ಇನ್ನು ಆ ರೂಮಲ್ಲಿ ಅಂತ ಹೇಳಿದರೆ ಬೆಳಗ್ಗೆನೂ ರಾಜುಗೂ ಡ್ಯೂಟಿಗೆ ಲೇಟ್ ಆಕತ್ತಿ, ಇನ್ನು ಈಕಿಗೂ ಈಕಿನೂ ಹೋಗೋಕ್ಕಾಗ್ತಾಳಲ್ಲ, ಇವಳಿಗೂ ಇಂಟರ್ನ್ಶಿಪ್ ಅಂತ ಹೇಳಿದ್ರೆ ಇನ್ ಟೈಮಿಗೇನೋ ಇರ್ಬೇಕಾಗ್ತೈತೆ ಅವಳು. ಅವಳಿಗೆ ಮತ್ತೆ ಲೇಟ್ ಆಗಬಾರ್ದು, ಇವ್ನಿಗೆ ಲೇಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಮಿರರ್ ಅಂಥೇಳಿ ತಗೊಬಂದ್ವಿ. ಅದೇ ಚೆನ್ನಾಗಿರೋದು ತಗೊಬಂದು ಒಂದು ಮೊಳೆ ಬಡ್ದು ಹಾಕ್ಬೋದಿತ್ತು, ಬಟ್ ಅದೆಲ್ಲ ಈಗ ಮಾಡೋಕ್ಕೆ ಟೈಮ್ನೂ ಇಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಅಲ್ಲಲ್ಲಲ್ಲಿ ಮೊಳೆ ಬಡಿದ್ಬಿಟ್ರೆ ಗೋಡೆ ಎಲ್ಲ ಹಾಳಾಗ್ಬಿಡ್ತೈತಿ. ಹಾಗಾಗಿ ಅದನ್ನು ಡ್ರಿಲ್ಲಿಂಗ್ ಮಷಿನ್ ತೊಗೊಬಂದೆ, ಮೊಳೆ ಬಡಿಬೇಕಲ್ಲ, ಹಾಗಾಗಿ ಡ್ರಿಲ್ಲಿಂಗ್ ಮಷಿನ್ ಈಗ ಇರಲಿಲ್ಲ. ಹಾಗಾಗಿ ನೋಡಿದ್ರೆ ಆಯ್ತು ಈಗ ಅರ್ಜೆಂಟಿಗೆ ಇದಿರಲಿ ಅಂಥೇಳಿ ಒಂದು ರೆಡಿ ಮಿರರ್ ಥರ ಬರ್ತೈತಲ್ಲ ಅದನ್ನ ತೊಗೊಂಬಂದು ಇಲ್ಲಿ ಫಿಕ್ಸ್ ಮಾಡಿದ್ವಿ ನೋಡಿರಿ. ಅದ್ರಲ್ಲಿ ಮುಖ ನೋಡ್ಕೊತಾ ಇದ್ವಿ, ಒಂಥರ ಇಷ್ಟು ದೊಡ್ಡ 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 ಮುಖದ ಥರ ಕಾಣಿಸ್ತಾ ಇತ್ತು, ಒಂಥರ ಫನ್ನಿ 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 ಥರ. ಸುಮಾರು ಹೊತ್ತು ನಾನು ಮೊಬೈಲ್ ಹಿಡ್ಕೊಂಡು ಅದ್ರ ಮುಂದೆನೇ ಕಮೆಂಟ್ ಹೊಕ್ಕಂತ ವಿಡಿಯೋ ಮಾಡ್ತಾನೇ ಇದ್ದೆ. ಏನಂದರೆ ಇದೊಂಥರ ಮಿರರ್ ಮುಂದೆ ನಿಂತ್ಕೊಂಡು ನೋಡಿದರೆ ಓಕೆ ಚೆನ್ನಾಗೇ ಕಾಣಿಸ್ತಿತ್ತು. ಸ್ವಲ್ಪ ದೂರ ನಿಂತ್ಕೊಂಡು ನೋಡಿದ್ವಿ ಅಂತ ಹೇಳಿದರೆ ಮುಖ ನೋಡ್ರಿ ನಂದು ಹೆಂಗೆ ಕಾಣಕುಂತೈತಿ. ಸೊ ಇದನ್ನು ಒಂಥರ ನಾನು ಇವನು ಒಂದು ಸ್ವಲ್ಪ ಹೊತ್ತು ಅದನ್ನ ಕಮೆಂಟ್ ಹೊಡ್ಕೊಂತ ಕೂತ್ಕೊಂಡ್ವಿ. ಅವ್ನಿಗೆ ಫೋನ್ ಬಂತು, ಅವ್ನು ಹೊರಗೆ ಹೋದ. ಆಮೇಲೆ ಈಕಿ ಬಂದು ಅಯ್ಯೋ ಹೆಂಗೆ ಕಾಣಿಸ್ತೈತಲ್ಲಕ್ಕ ಅಂತ ಅಂತ ಅಂತಲೇ ಇದ್ಲು. ಅಣ್ಣನ ಮಗಳು ಅಂತ ಹೇಳಿದರೆ ಅಕ್ಕಿ ನಮ್ಗೆ ಸೊಸಿನ ಹಾಕಳ, ನಾವು ನಾವು ಆಕಿಗೆ ಅತ್ತಿನ ಆಗ್ಬೇಕು. ಬಟ್ ಆಕಿ ಯಾವಾಗೂ ನಮ್ಗೆ ಅವ್ರ ಅಕ್ಕ ತಂಗಿ ಆಗಲಿ, ಅವ್ರ ಮೂರು ಜನ ಅಕ್ಕ ತಂಗಿಯಂದ್ರಾಗಲಿ ಯಾವಾಗಲೂ ಅವ್ರು ನಮ್ಗೆ ಅತ್ತಿ ಅಂತ ಕರೆದೇ ಇಲ್ಲ. ಸಣ್ಣರಿದ್ದಾಗಿಂದನೂ ಇದ್ವೆಲ್ಲ ಜೊತೆಗೆ ಅಕ್ಕ ಅಕ್ಕ ಅಂತ ಕರೆದ ಅಭ್ಯಾಸ ಆಗೈತಿ. ಸೊ ಹಂಗಾಗಿ ಇನ್ನು ಇವು ನೋಡ್ರಿ, ರಾಜುಗೊಂದು ಶರ್ಟು, ಒಂದು ಪ್ಯಾಂಟು, ಒಂದು ಬನಿಯಾನ ತೊಗೊಂಡು ಬಂದೆ.
ಫೈನಲಿ ಇವೆರಡು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದ್ವಿ. ಅದಾದಮೇಲೆ ಸೀರೆ ನಂದು ಅದೇ ಹೇಳಿದ್ನಲ್ಲ, ನಾನೇನು ಬಟ್ಟೆ ತೊಗೊಳಂಗಿಲ್ಲ ಅಂಥೇಳಿ. ನನಗೆ ಗೋಪಿ ಸ್ಯಾರೀಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಸ್ಯಾರಿ ತರಿಸಿದ್ದೆ. ಹಾಗಾಗಿ ಆ ಸೀರೆನೇ ಐತಿ. ಅದು ಸುಮಾರು ದಿನ ಆಯ್ತು ತರ್ಸ್ಕೊಂಡು, ಆಲ್ರೆಡಿ ನಾನು ಎರಡು ತಿಂಗಳೇ ಆಗಕ್ಕೆ ಬಂತು. ಈಗ ಉಟ್ಕೊಂಡ್ರಾಯ್ತು ಅಂಥೇಳಿ ಊರಲ್ಲೇ ನಮ್ಮ ಅತ್ತಿಗೆ ಜೊತೆಗೆ ಒಂದೇ ದಿನದಲ್ಲಿ ಹೊಲ್ಕೊಟ್ಬಿಟ್ರು ನಮ್ಮ ಅತ್ತಿಗೆನೂ ನಾನು ಮೊನ್ನೆ ಊರಿಗೆ ಹೋದಾಗ. ಸೊ ಹಂಗಾಗಿ ಈ ಸಾರಿ ಇದೆ, ನಾನೇನು ಹಾಕ್ಕೊಳ್ಳೋದು ಯಾವ ಬಡ್ಡ ಬಟ್ಟೆ ಏನು ತೊಗೊಳಲ್ಲ. ಈಗ ಮೊನ್ನೆ ಟ್ರಿಪ್ಪಿಗೆ ಹೋಗೋ ಮುಂದೆ ಎರಡು ಟಾಪ್ ತೊಗೊಂಡಿದ್ನಲ್ಲ, ಹಾಗಾಗಿ ಈಗ ಬೇಡ, ಸ್ವಲ್ಪ ಏನು ಬಟ್ಟೆ ತೊಗೊಳೋದು ಅವಾಯ್ಡ್ ಮಾಡೋಣ ಅಂತ ಬಟ್ಟೆ ಏನು ತೊಗೊಳ್ಳಿಲ್ಲ. ಹಾಗಾಗಿ ಏನು ತೊಗೊಳ್ಳೇ ಇಲ್ಲಲ್ಲ ನೀನು ಅಂತಂದು ರಾಜು ಅಂತ ಇದ್ದರು.
ನಿನ್ನೆ ಜುಡಿಯಕ್ಕೆ ಹೋಗಿದ್ವಿ, ರಾಜುಗಂತ ತರಕಂತ ಹೋಗಿ ರಾಜು ತಗೊಳ್ಳಿಲ್ಲ. ನಾನು ಒಂದು ಟೀ ಶರ್ಟ್ ತಗೊಂಡು ನೋಡಿ ಹೆಂಗೈತಿ ನನ್ನ ಟೀ ಶರ್ಟು. ಒಂದು ಫೋಟೋ ಕ್ಲಿಕ್ ಕರೋ ಬೈ. ಹ್ಞೂ ನನ್ನ ಟೀ ಶರ್ಟ್ ನೋಡ್ರಿ ಎಷ್ಟು ಚಂದ ಐತಿ. ಆಫರ್ ಇದ್ವು ಅಂತ ಹೇಳಿ ಒಂದು ಟೀ ಶರ್ಟ್ ತಗೊಂಡೆ. ಆಮೇಲೆ ನಾನೇನು ಹಬ್ಬಕ್ಕೆ ತಗೊಂಡಿಲ್ಲ, ಆದರೆ ನೋಡಿ ಟಂಟಡ ನಾನೊಂದು ಬ್ಯಾಗ್ ತಗೊಂಡೆ ನೋಡ್ರಿ.
ಸರ್ವೆ ಮಾಡ್ಬಿಟ್ಟು ಕಳ್ಸೋದಂದ್ರೆ ಎಷ್ಟೊತ್ತಾಗುತ್ತೆ ಸರ್?
ಮ್ಯಾಕ್ಸ್ ಒಳಗೆ ಆಫರ್ ಇತ್ತು, ಹಾಗಾಗಿ ಒಂದು ಬ್ಯಾಗ್ ತಗೊಂಡೆ. ಮಸ್ತ್ ಐತೆ ನೋಡ್ರಿ ಬ್ಯಾಗ್, ಹೆಂಗೈತಿ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಬ್ರ್ಯಾಂಡೆಡ್ ಅಲ್ಲ ಎಷ್ಟು
ಹ್ಮ್ ಮ್ಯಾಕ್ಸ್.
ಮಸ್ತ್ ಐತಿ ನೋಡ್ರಿ ಬ್ಯಾಗ್. ಏನು ರೊಕ್ಕ ಏನಿಲ್ಲ, ಇನ್ನು ರೊಕ್ಕ ಕೊಟ್ಟಿಲ್ಲ ಅವರು, ಬ್ಯಾಗ್ ಅಷ್ಟು ಕೊಟ್ರ.
ಸಬ್ಸ್ಕ್ರೈಬರ್ಸ್ ಕೊಡ್ತಾರೆ ತಗೋ.
ಹಾಂ, ಸೊ ಇದೊಂದು ಬ್ಯಾಗ್ ನೋಡ್ರಿ. ಇವೆರಡು ನಾನು ಜುಡಿಯೋದಾಗ ತಗೊಬಂದೆ. ಅವನಿಗಂತ ಬಟ್ಟೆ ತರಕ್ಕೆ ಹೋಗಿ ನಾನೇ ಒಂದು ಟೀ ಶರ್ಟು ಒಂದು ಬ್ಯಾಗು ತಗೊಂಡು ಬಂದೆ. ಸೊ ನಾನು ಯಾಕೆ ತಗೊಂಡಿಲ್ಲ ಅಂತ ಹೇಳಿದರೆ ನಂದೊಂದು ಸೀರೆ ಇದೆ. ಸೊ ನೋಡಿ ಟಂಟಡ,
ಅಲ್ಲ ಅಲ್ಲ, ಅದೇ ಹೇಳೋದು ಸರ್, ಒಂದು ಸ್ವಲ್ಪ
ಈ ಸೀರೆನ ನನಗೆ ಗೋಪಿ ಸಾರೀಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ, ಸೊ ಅಲ್ಲಿಂದ ತರ್ಸ್ಕೊಂಡಿರೋದು.
ಸಂಡೇ ಮಾರ್ನಿಂಗ್ ಯಾರು ಮಾಡ್ತಾರೆ ಹೇಳಿ ಸರ್? ನೀವು ಅದನ್ನೇ ಅರ್ಥ ಮಾಡ್ಕೊತಾ ಇಲ್ಲ.
ಸೊ ಈ ಸೀರೆನ ಅವತ್ತಿನ ದಿನನೇ ನಾನು ಪ್ರಮೋಟ್ ಮಾಡಿದ್ರಾಯ್ತು ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೀನಿ.
ಎಲ್ಲ ಹಬ್ಬ ಇರೋದು, ಯಾರು ಇರಲ್ಲ.
ಸೊ ಸಂಡೇ ನಾನು ಈ ಸಾರಿ ಉಟ್ಕೊತೀನಿ. ಜೊತೆಗೆ ಬ್ಲೌಸ್ ನೋಡಿ, ಈಗ ಟ್ರೆಂಡ್ ಆಗಿರೋ ಬಫ್ ಬಫ್. ಸೊ ಈ ಥರ ಹೊಲ್ಸ್ಕೊಂಡಿದ್ದೀನಿ. ಸೊ ಹಂಗಾಗಿ ನಾನು ಯಾವ ಬಟ್ಟೆನೂ ತಗೊಂಡಿಲ್ಲ, ಬಟ್ಟೆ ತಗೊಳ್ಳೋದು ಬೇಡ ಈ ಸಲ ಅಂತ ಹೇಳಿ. ಸೊ ಬ್ಯಾಗು ಒಂದು ಟೀ ಶರ್ಟ್ ತಗೊಂಡಿದ್ದೀನಿ. ನನ್ನ ಯುಗಾದಿ ಹಬ್ಬ ಇಷ್ಟಿದೆ. ಸೊ ಯುಗಾದಿ ಯುಗಾದಿ ಹಬ್ಬದ ದಿನ ನಾನು ನಿಮ್ಮ ಜೊತೆ ಈ ಸೀರೆ ಉಟ್ಕೊಂಡು ಶೇರ್ ಮಾಡ್ಕೊತೀನಿ. ಓಕೆ, ಬನ್ನಿ ಹಬ್ಬದ ದಿನ ಸಿಗೋಣ. ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಬಾಯ್.